ಕೇಸರ ಪತಾಕೆಯನ್ನ ಕಟ್ಟಿದ್ದು ಇಲ್ಲಿ. ಇದು ಪೈಸನಂತೆ. ಎಷ್ಟು ಜನರಿಗೆ ಮಾಡಂದು? ಹತ್ತು ಸಾವಿರ ಜನಕ್ಕೆ ಗೈಸ್ ನೋಡಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊಂತೀನಿ ಫ್ರೆಂಡ್ಸ್. ಇವತ್ತು ಸಂಜೆ ಅಂದರೆ ನಾನು ನಿನ್ನೆ ಬೀಗ್ರೂಟ ಏನು ಮುಗಿಸಿದ್ದೆ ನೋಡಿ, ನಿನ್ನೆ ಅಲ್ಲ ಸಾರಿ ಫ್ರೆಂಡ್ಸ್, ಇವತ್ತಿನ ದಿನನೇ. ಆದರೆ ಈ ವ್ಲೋಗ್ ಬರೋದು ನಾಳೆ, ಅದಕ್ಕೆ ಹಂಗೆ ಹೇಳ್ತಾ ಇದ್ದೀನಿ. ಬೀಗ್ರೂಟ ಮುಗಿಸ್ಕೊಂಡು ನಾನು ಬಂದಿದ್ದು ಶಿರಾಲಿಗೆ. ವಿಚಾರ ನಿಮ್ಗೆ ನಿನ್ನೆನೇ ಗೊತ್ತಾಗಿರುತ್ತೆ. ಯಾಕೆ ಅಂತಂದರೆ ಇಲ್ಲಿ ಎರಡನೇ ವರ್ಷದ್ದು ವರ್ಧಂತಿ ಉತ್ಸವ ನಡೀತಾ ಇದೆ. ಇವತ್ತು ತಾರೀಕು ಇಪ್ಪತ್ತ್ಮೂರು, ಇವತ್ತಿನ ದಿನ ಲಾಸ್ಟ್ ಆಗುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲೂ ಕೂಡ ಕರೆದಿದ್ರ ನಮ್ಮ ದೊಡ್ಡಮ್ಮನ ಮನೆಯವರೆಲ್ಲರೂ. ಮನೆಯವ್ರಿಗೆ ಯಾರಿಗೂ ಬರೋದಕ್ಕಾಗೋದಿಲ್ಲ, ಹಾಗಾಗಿ ಮನೆಯವ್ರಿಗೋಸ್ಕರನೂ ಬಂದಿದ್ದೀನಿ, ಮತ್ತು ನಿಮಗೋಸ್ಕರನೂ ಕೂಡ ಇಲ್ಲಿಗೆ ಬಂದಿದ್ದೀನಿ ಗೈಸ್. ಹಾಗೆ ನೋಡೋಣ ನಾವು ಇವತ್ತಿನ ದಿನ ಹಳೆಕೋಟಿ ಹನುಮಂತನ ದೇವಸ್ಥಾನದಲ್ಲಿ ಯಾವ ರೀತಿ ವರ್ಧಂತಿ ಉತ್ಸವ ನಡೆಯುತ್ತೆ ಅಂತ. ಇವತ್ತಿನ ದಿನ ಶಾಂಭವಿ ನಾಟಕ ಆಗಿರ್ಬೋದು, ಮತ್ತು ಹೀಗೆ ಪ್ರತಿದಿನ ಕೂಡ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಮನೋರಂಜನಾ ಕಾರ್ಯಕ್ರಮ ಹೀಗೆ ಎಲ್ಲನೂ ಕೂಡ ಇದ್ದಾವೆ. ನಮಗೆ ಒಂದು ಸ್ವಲ್ಪ ಮಟ್ಟಿಗಾದ್ರೂ ನೋಡೋದಕ್ಕೆ ಸಿಗುತ್ತೆ ನೋಡಿ, ಅದೇ ನಮಗೊಂದು ಖುಷಿ. ಹಾಗೆ ಅದರಲ್ಲೂ ಫ್ರೆಂಡ್ಸ್ ಇವತ್ತಿನ ದಿನ ತುಂಬ ವಿಶೇಷ ಏನಂತಂದರೆ ಹನುಮ ಜಯಂತಿ. ಅದೊಂದು ನನಗಂತೂ ತುಂಬ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಇವತ್ತಿನ ದಿನ ಈ ಥರದ ಕಾರ್ಯಕ್ರಮ ನಿಮಗೂ ತೋರಿಸ್ತಾ ಇದ್ದೀನಿ, ಮತ್ತು ನಾನು ಕೂಡ ಈ ದೇವಸ್ಥಾನಕ್ಕೆ ಬಂದಿರೋದು ನನಗೊಂದು ಅದೊಂಥರ ಖುಷಿ ವಿಚಾರ ಇದೆ ಗೈಸ್ ಇವತ್ತಿನ ಮಟ್ಟಿಗೆ. ಹಾಗೆ ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಕಾರ್ಯಕ್ರಮ ನಡೆಯುತ್ತಂತ ನಾವು ನೋಡೋಣ ಫ್ರೆಂಡ್ಸ್. ಹಾಗೆ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಮತ್ತೆ ವಿಡಿಯೋವನ್ನು ಮತ್ತೆ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ರಾತ್ರಿ ದೇವಸ್ಥಾನದಲ್ಲಿ ಲೈಟಿಂಗ್ ಡೆಕೋರೇಷನ್ ಅನ್ನು ನೋಡೋದು ತುಂಬ ಚೆನ್ನಾಗಿದೆ. ಹಾಗೆ ಇನ್ನೂ ಏನೂ ಶುರು ಆಗಿಲ್ಲ. ನಾವು ಒಂದು ರೌಂಡ್ ಹಿಂಗೆ ದೊಡ್ಡವನ ಮನೆಗೆ ಹೋಗುವರು ನೋಡ್ಕೊಂಡು ಹೋಗ್ತಾ ಇದ್ದೀವಿ ಹೆಂಗಿದೆ ಅಂತ. ಇಲ್ಲಿದೆ ಕಾರ್ಯಕ್ರಮಗಳ ಲಿಸ್ಟ್ ಇಪ್ಪತ್ತ್ಮೂರಕ್ಕೆ ಫ್ರೆಂಡ್ಸ್. ಅದೆಲ್ಲ ನೋಡಿದ ಪ್ರಯೋಜನ ಇಲ್ಲ. ಇಪ್ಪತ್ತ್ಮೂರಕ್ಕೆ ನೋಡಿ, ಅಭಿನಯ ಕಲಾವಿದರು ಉಡುಪಿಯವರಿಂದ ಸಾಮಾಜಿಕ ನಾಟಕ ಶಾಂಭವಿ. ನೋಡೋಣ ಗೈಸ್ ನಾವು ಕೇಸರ ಪತಾಕೆಯನ್ನು ಕಟ್ಟಿದ್ದು ಇಲ್ಲಿ.
ಅವ ಲೋಕೇಶ್ ಅಣ್ಣ ಇಲ್ಲಿ ದೇವ್ರು ಬಂದ್ ಕೊಳ್ತದ ಎಷ್ಟು ಗಂಟೆಗೆ? ಏಳುವರೆಗೆ. ಇಲ್ಲಿ ದೇವರನ್ನ ಉಯ್ಯಾಲೆಯಲ್ಲಿ ತೂಗ್ತಾರಂತೆ ಸರ್ ಗೈಸ್, ಸಂಜೆ ಏಳು ಮೂವತ್ತಕ್ಕಂತೆ. ಆದ್ರೆ ಅವಾಗೆಲ್ಲ ನಮ್ಗೆ ನೋಡೋದಿಕ್ ಆಗೋದಿಲ್ಲ ಇಲ್ಲಿ.
ತೆಗಿದ್ಯಾ? ಹೋಗುವಾಗ ಸಂಜೆ. ಫ್ರೆಂಡ್ಸ್, ಇಲ್ಲಿ ಮುಂದಿನ ವರ್ಷ ಎಲ್ಲ ಜಾತ್ರೆ ತರನೇ ಆಗ್ತದೆ. ಈಗ ಒಂದ್ ಸ್ವಲ್ಪ ಅಷ್ಟೇ ಅಂಗಡಿಗಳು ಬಂದಿದ್ದಾವೆ. ಇನ್ನು ಮುಂದಿನ ವರ್ಷ ಎಲ್ಲ ಜಾಸ್ತಿ ಅಂಗಡಿಗಳು ಹೀಗೆಲ್ಲ ಬಂದು ಜಾತ್ರೆ ತರನೇ ನಡೆಯುತ್ತೆ ಪಕ್ಕ. ನೋಡಿ ಅಲ್ಲಿ ಮಕ್ಕಳಿಗೆ ಆಟ ಎಲ್ಲ ಬಂದಿದೆ, ಊಟದ ವ್ಯವಸ್ಥೆ. ಹಾಗೆ ನಾವೀಗ ಅಡುಗೆ ಮನೆ ಹತ್ರ ಹೋಗ್ತಾ ಇದ್ದೀವಿ ಗೈಸ್. ಒಂದ್ ರೌಂಡ್ ಹೆಂಗೆಲ್ಲ ಅಡುಗೆ ನಡೆಯುತ್ತೆ ಅಲ್ಲಿ ಶ್ವೇತಂಗೆ ತೋರ್ಸುವ ಹೇಳಿ, ಶ್ವೇತ ನೋಡಿಲ್ಲಂತೆ ಇಷ್ಟೆಲ್ಲ ಜನಕ್ಕೆ ಹೆಂಗೆ ಅಡುಗೆ ಮಾಡ್ತಾರೆ ಹೇಳಿ, ಅದಕ್ಕೆ ನೋಡೋದಿಕ್ಕೆ ಹೊಂಟಿದ್ದೀವಿ. ಯಾರೂ ಇಲ್ಲ, ಹಂಗಾಗಿ ಹೋಯ್ತಾ ಇದ್ರು. ಇಲ್ಲಾಂದ್ರೆ ಬಾಲ ಮುಚ್ಕೊಂಡು ಸೀದಾ ದೊಡ್ಡಮ್ಮನ ಮನೆಗಾಗಿತ್ತು ಅಲ್ಲ ಜನ ಇದ್ದಂದಾಗಿರಿ. ಅಡುಗೆ ಮನೆ ಹತ್ರ ಬಂದಂದೆ ಇವ್ರು ಸಪೋರ್ಟ್ ಮಾಡಿದ್ರು, ಬನ್ನಿ ಒಳಗೆ ಬನ್ನಿ ವಿಡಿಯೋ ಮಾಡ್ಕೊಳ್ಳಿ ಹೇಳಿ. ನೋಡಿ ಇದು ಪಾಯಸನಂತೆ. ಎಷ್ಟು ಜನರಿಗೆ ಮಾಡಂದು?
ಏ ಜನ ಏ ದೇವೇಂದ್ರ ಎಷ್ಟು ಜನ? ಎಷ್ಟು ಸಾವಿರ ಜನ? ಹತ್ತು ಸಾವಿರ ಜನ.
ಹತ್ತು ಸಾವಿರ ಜನಕ್ಕೆ ಗೈಸ್. ನೋಡಿ ನಮ್ಗಿಂತನೂ ಹೈಟ್ ಇದೆ ಪಾತ್ರೆ. ನಾನಂತೂ ಫಸ್ಟ್ ಟೈಮ್ ಇಷ್ಟೆಲ್ಲ ಜನರಿಗೆ ಅಡುಗೆ ಮಾಡ್ತಾ ಇರೋದನ್ನ ನೋಡೋದಿಕ್ಕೆ, ಹತ್ರ ಹೋಗೋದಿಕ್ಕೆ ಭಯ ಅಂತ ಅನಿಸ್ತತೆ. ಇದೆಂತದು
ಸಾರು, ದಾಲ್ ದಾಲ್ ಸಾರು.
ನಿಮ್ಗೆಲ್ಲಾಯ್ತು? ಯಾವ ಊರಾಯ್ತು?
ಮೂಡಿಸಿರಲ್ಲೇ.
ಮೂಡ್ಶಿರಲಿಯಾ? ಹಿಡಿ ಹತ್ರ ಬೇಡ. ಇದು ದಪ್ಪದ ಸರ
ಹಾ, ದಮ್ ಸಾರು ಕೊಳಂಬ.
ಕೊಳಂಬ. ಇದು ಯೂಟ್ಯೂಬಲ್ಲಿ ಹಾಕೋಕೆ, ಯೂಟ್ಯೂಬಲ್ಲಿ. ಹಾ, ನಮ್ದು ಯೂಟ್ಯೂಬ್ Honnavar lifestyle ಅಂತಿದೆ. ಬಂದೆ ಬಂದೆ ಹೇಳಿ ಹೇಳಿ. ಹಾಯ್, ನಮಸ್ಕಾರ. ನಾವು ಹೊನ್ನಾವರದವರು, ಶಿರಾಲಿಗೆ ಬಂದಿದ್ದೀವಿ. ಹಾ, ಹೌದಾ? ಹಾ ಹಾ, ನಮಗೆ ಶಿರಾಲಿ ನಮ್ಮ ದೊಡ್ಡಮ್ಮನ ಮನೆನೂ ಇದೆ, ಮದ್ಗರ್ರ ಮನೆ, ಮದ್ಗರ್ರ ಮನೆ, ಶೇಖರನ್ ಮನೆ. ಶೇಖರನ್ ಚಿಕ್ಕಿ ಮಗಳು ನಾನು. ಶೇಖರ ಲೋಕೇಶ ಇಲ್ವಾ? ಹಾ,
ಪದಾರ್ಥ ತೋರ್ಸ.
ಖಾಲಿ ಐತೆ ಇದು?
ಖಾಲಿ ಆಯ್ತು.
ಹಾ ಹಾ, ಇದೆ ಇನ್ನು ಸುಮಾರು.
ಫುಲ್ ಇಡೀರಿ. ಸ್ವಲ್ಪ ಉಂಟು ಅಷ್ಟೇ.
ಇದು ರಾತ್ರಿ ಊಟಕ್ಕೂ ಸಾಕಲ್ಲ?
ಬೇರೆ ಮಾಡಿದ್ರೆ
ಹೌದಾ? ಓಕೆ. <laughs> ನಾವೆಲ್ಲ ಫಸ್ಟ್ ಇಷ್ಟೊಂದು ಅಡುಗೆ ಮಾಡೋದು ನೋಡೋದೇ.
ಹೌದು, ತರಕಾರಿ.
ನಿಮ್ಮ ಹೆಸರು? ದಯಾನಂದ. ಅನ್ನ ಇಷ್ಟೆಲ್ಲ ಮಾಡಿಟ್ಟಿದ್ದಾರೆ. ಮತ್ತೆ ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. Honnavar lifestyle ಅಂತ ಇದೆ. ಹಾ, ಅದು ಅನ್ನನೇ ಇರ್ಬೇಕು. ಮಾಡಿ ಮಾಡಿ. Honnavar lifestyle YouTube channel ನೋಡಿ ನೋಡಿ. ಇಲ್ಲ ಇಲ್ಲ, ನಾ ಇಲ್ಲಿಗೆ ಬಂದು ಎರಡನೇ ಸರಿ ದೇವಸ್ಥಾನ ವಿಡಿಯೋ ಮಾಡ್ತಾ ಇದ್ದದ್ದು. ಹಾ, ಶಬರಿಮಲೆದು ಅನ್ನದಾನದ ವಿಡಿಯೋ ಮಾಡಕ್ ಬಂದಿದೆ. ಹಾ, ಶಬರಿಮಲೆದು ಅನ್ನದಾನದ ಫಂಕ್ಷನ್ ಇಲ್ಲ ಗೀತಾ, ಆ ದಿನ ಬಂದು ವಿಡಿಯೋ ಮಾಡಿದೆ. ಅಡ್ಡಿಲ್ಲ. ಹಾ ಹಾ,
ಸ್ವಲ್ಪ ಲೇಟ್ ಬರೋದು, ಜನ ಎಲ್ಲ ಫುಲ್ ಇದ್ದಾಗ ಬರ್ಬೇಕು.
ಹೌದು, ಮಾಡ್ತ್ರು ಮಾಡ್ತ್ರು, ಇಲ್ಲೇ ಇರ್ತರು ಇವತ್ತು. ಮಧ್ಯಾಹ್ನ ಬರಲಿ, ಈಗಷ್ಟೇ ಬಂದದ್ದು. ಮತ್ ಮತ್ ಮಧ್ಯಾಹ್ನ ನಮ್ಗೆ ಬೇರೆ ಫಂಕ್ಷನ್ ಐತೆ, ಅದ್ರ ಮುಗಿಸ್ಕೊ ಬಂದ್ರು.
ಹೌದಾ?
ಹಾ ಸರಿ, ಬಾ ಹೋಗುವ. ಓ, ಅನ್ನ ಮಾಡಿ ಇಲ್ಲಿ ಮುಚ್ಚಿಟ್ಟಿದ್ರಾ?
ಹಾ,
ಇದು ಬೆಳಿಗ್ಗೆ ಅನ್ನ ಮಾಡದ್ದಾ?
ಇದು ಬೆಳಿಗ್ಗೆ ಮಾಡಿದ್ರು, ಈಗ ಬೆಳಿಗ್ಗೆ ಮಾಡಿ ಖಾಲಿ ಆಯ್ತು.
ಹಾ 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 ಹಾ, ಸರಿ.
ಈಗ ಮತ್ತೆ ಮಾಡಿ ಹಾಕ್ತಿದೀವಿ.
ಅನ್ನ ಎಲ್ಲ ಚಂದ ಆಗದೆ.
ಮತ್ತೆ ಹತ್ತು ಕ್ವಿಂಟಲ್ ಅನ್ನ ಮಾಡ್ಬೇಕು ಈಗ.
ಹತ್ತು ಕ್ವಿಂಟಲ್ ಅನ್ನ
ಹತ್ತು ಕ್ವಿಂಟಲ್.
ಸಿಕ್ಕಾಪಟ್ಟೆ ಚೆನ್ನಾಗ್ತಾರೆ. ಸರಿ, ಬರ್ತೀವಿ. ಹಾ ಹಾ, ನೋಡಿ ತಟ್ಟೆಗಳು ಊಟ ಕೊಡೋದಿಕ್ಕೆ.
ದೊಡ್ಡವನೇ ಹೋಗೋಣ ನೋಡು ನೋಡು. ದೇವ್ರೇ, ನಿಲ್ಲಿಸೋದು
ಟಿಕೆಟ್ ಅದೇ ಒಬ್ಬೊಬ್ರಿಗೆ ಐವತ್ತು ಅರವತ್ತು ಇರ್ತದೆ.
ಎಷ್ಟು ಸತಿ ಬೇಕಾದ್ರೂ ಹೋಗ್ಬೋದು.
ಇಲ್ಲ ಇಲ್ಲ, ಐದು ನಿಮಿಷನೇನು, ಐವತ್ತು ಅರವತ್ತು. ಈ ಮಗುನ ಖುಷಿ ನೋಡು, ಈ ಮಗುನ ಖುಷಿನಾ?
ನೋಡು ನೋಡು ನೋಡು. ಆಕೆಲ್ಲೋ ತಗಾಯ್ತದೇನ.
ನಾನು ಮತ್ತೆ ಶ್ವೇತ ದೇವಸ್ಥಾನಕ್ಕೆ ಹೋಗ್ತಿದ್ದಂಗೆ ಅಲ್ಲಿ ಪೂಜಾರೆಲ್ಲರೂ ನಮಗೆ ಎಂತ ಹೇಳಿ ಹೂವೆಲ್ಲ ಕೊಟ್ಟರು ಒಳಗೋಗಿ. ನಮ್ಮಿಬ್ಬರಿಗೆ ತಂದು ಕೊಟ್ಟಿದ್ದು ಅನಿಸ್ತದಲ್ಲ ಶ್ವೇತಾ? ಅಲ್ಲಿ ಮತ್ತೆ ತುಂಬ ಜನರೆಲ್ಲರೂ ಬರ್ತಾಯಿದ್ರು, ಅವ್ರಿಗೆ ಯಾರಿಗೂ ಕೊಡಲಿಲ್ಲ, ನಮಗೇನೆ ಮಲ್ಲಿಗೆ ಹೂವು ಕೊಟ್ಟದ್ದು. ಅದು ಭಟ್ಕಳ ಮಲ್ಲಿಗೆ ತುಂಬ ಫೇಮಸ್ ಈ ಕಡೆ ಎಲ್ಲ. ಹಾಗೆ ಫ್ರೆಂಡ್ಸ್, ಮತ್ತು ಅಡುಗೆ ಮನೆ ಕಡೆ ಎಲ್ಲ ಹೋಯ್ತಿದ್ದಂಗೆ ಅಲ್ಲಿ ಅಡುಗೆ ಎಲ್ಲ ಮಾಡೋದಕ್ಕೆ ತುಂಬ ಜನರೆಲ್ಲ ಇದ್ರು ನೋಡಿ. ಅವರೆಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿ ಬನ್ನಿ ವಿಡಿಯೋ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿದ್ರು. ನಾವು ಸ್ವಲ್ಪ ಅನುಮಾನನೇ ಮಾಡ್ತಾಯಿದ್ದೀವಿ, ಅಂದರೆ ಏನು ಹೇಳ್ತಾರೇನೋ ಅಂತ ಅಂದ್ಬಿಟ್ಟು. ಇಲ್ಲ, ತುಂಬ ಖುಷಿ ಆಯಿತು ಅಲ್ಲಿ ಹೋಗಿದ್ದಕ್ಕೆ, ಒಳ್ಳೆ ಸಪೋರ್ಟ್ ಕೊಟ್ಟರು. ಹಾಗೆ ಫ್ರೆಂಡ್ಸ್, ಇವಾಗ ಫ್ರೆಂಡ್ಸ್ ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಬಂದ್ವಿ.
ಹಿಂಗೆ ಹೋಗುಲೆ.